ನಮಸ್ಕಾರ ಕರ್ನಾಟಕ ಒಂದು ಕಡೆ ಧರ್ಮಸ್ಥಳ ವಿಚಾರ ಆದರೆ ಇನ್ನೊಂದು ಕಡೆ ನಮ್ದ ಆದಿ ಚುಂಚುನಗಿರಿ ಮಠ ಎರಡು ಬಿಟ್ರೆ ಡಿ ಕೆ ಶಿವಕುಮಾರ್ ಒಂದು ಟನಲ್ ಪ್ರಾಜೆಕ್ಟು ಮೊದಲನೇದಾಗಿ ಧರ್ಮಸ್ಥಳದ ವಿಚಾರವಾಗಿ ಅಪ್ಪ ನಮ್ಮ ಗಿರೀಶ ಗಿರೀಶ್ ಮಟಣ್ಣ ಎನ್ನೆ ಒಂದು ವಿಡಿಯೋ ಬಿಟ್ಟಿದ್ದಾರೆ ಪಾಪ ಏನು ಮಾಡೋದು ನಾವು ದಾರಿ ತಪ್ಪಿದ ಮಗ ಅಂತ ಪೋಸ್ಟ್ ಹಾಕಾರೆ ರಿಯಾಕ್ಷನ್ ಕೊಡಲೇಬೇಕಲ್ಲ ಸೊ ಗಿರೀಶ್ ಮಠಣ್ಣ ಒಂದು ವಿಡಿಯೋ ಹಾಕಿದ್ದಾರೆ ನನಗೇನು ಬೇಜಾರಿಲ್ಲ ಗಿರೀಶ ಐ ಲವ್ ಯು ಬಟ್ ಪ್ರಶ್ನೆ ಏನಂತಂದ್ರೆ ಆ ವಿಡಿಯೋದಲ್ಲಿ ನಿನ್ನ ನಾನು ದಾರಿ ತಪ್ಪಿದ ಮಗ ಅಂತ ಹಾಕಿದ್ರೆ ನಾನು ಕಾಸು ಇಸ್ಕೊಂಡಿದ್ದೆ ಯಾರು ಕೊಟ್ಟವರು ಯಾರಿಗೋರು ಶುಡ್ ಸ್ಪೀಕ್ ದಟ್ ಆಲ್ಸೋ ನಾನು ಗಾಳಿನಲ್ಲಿ ನಿಂತರ ಗುಂಡಾಡಲ್ಲ ಗುಂಡಾಡ್ಸಲ್ಲ ಮೇ ಪಕಡ್ತಾವ್ತ ಕಸಕ್ಕೆ ಪಕಡ್ತಾವ ಜ ನಾ ಭಗವಾನ್ ಪ್ಯಾರ ಓಜ ನಾನು ಹಿಡ್ಕಂಡ್ರೆ ಸರಿಯಾಗಿ ಹಿಡ್ಕೊತೀನಿ ಗಿರೀಶಾ ಈಗ ನಿನ್ನೆ ನೀನ್ ವಿಡಿಯೋ ಮಾಡಾಕಿದ ನಾನು ಕಾಶಿ ಕೊಟ್ಟಾಡು ಯಾರಗುರು ಎಷ್ಟು ಎಷ್ಟು ಕೊಟ್ಟವ್ರೆ ಎಲ್ ತಂದು ಕೊಟ್ಟವ್ರೆ ಅದನ್ನಾದ್ರೂ ಹೇಳು ಬರೀ ಜಗದೀಶ್ ಕಾಶಿ ಕಾಶಿಸ್ಕೊಂಡವ್ರೆ ಕೊಟ್ಟವನು ಯಾವನು ಎಷ್ಟು ಇಸ್ಕೊಂಡಿದ್ದೀನಿ ಆಮೇಲೆ ಇಷ್ಟಕ್ಕೂ ಈ ಎಂಟೈರ್ ಧರ್ಮಸ್ಥಳದ ಪ್ರಕರಣನ ಮುನ್ನಡೆಸ್ಕೊಂಡು ಹೋಗ್ತಾ ಇರೋ ನಾಲ್ಕೈದು ಜನ ನೀವುಗಳೇ ನಮ್ಮ ಹತ್ರ ಯಾವನೋ ಬರ್ತಾನೆ ಡೀಲ್ ಮಾಡೋಕ್ಕೆ ನಮ್ಮ ಹತ್ರ ಏನೈತೆ ಆ ಭೀಮನ್ ಕರ್ಕೊಂಬಂದ್ರಿ ಆ ಅಡ್ವೊಕೇಟ್ ಧನಂಜಯನ್ ಕರ್ಕೊಂಬಂದ್ರಿ ಅಡ್ವೊಕೇಟ್ ಧನಂಜಯ ಎಲ್ಲಿ ಗೊತ್ತಿಲ್ಲ ಯಾಕೆ ಬಂದ್ರು ಅದು ಪ್ರಶ್ನೆ ಎಲ್ಲಿ ಹೋದ್ರು ಧನಂಜಯ ಅದಕ್ಕೆ ನಿನ್ನ ಹತ್ರ ಉತ್ತರ ಇಲ್ಲ ಆಮೇಲೆ ಆ ಭೀಮನನ್ನ ತಗೊಂಡೋಗಿ ಒಳಗಡೆ ಹಾಕ್ಸಿದ್ರ ಅವ್ನು ಅವನೇನೋ ಸೂಸೈಡ್ ಮಾಡ್ಕೊಂಡು ಅಥವಾ ಇವರೇ ಎಸ್ ಐ ಟಿ ಅವರು ಅವನಿಗೆ ಅವ್ನ ಕೈಲಿ ಸೂಸೈಡ್ ಪತ್ರ ಬರ್ಸಿ ಅವನ ಸಾಗಿಸ್ ಹಾಕಿದ್ರು ಆ ಕೇಸ್ ಕ್ಲೋಸ್ ಆಗುತ್ತೆ ಉದ್ದೇಶ ಏನು ನಿಮ್ದು ಅವ್ನ ಯಾಕೆ ಬಿಡ್ಸಕ್ ಪ್ರಯತ್ನ ಪಟ್ಟಿಲ್ಲ ಉತ್ತರ ಇಲ್ಲ ಪವರ್ ಏನೋ ಪವರ್ ಏನೋ ಬಾಯಿಗೆ ಬಂದಂಗೆ ಬೈದ ನಿಮ್ಮನ್ನ ಕೆಟ್ಟ ಕೆಟ್ಟ ಪದಗಳನ್ನು ಏನು ಪವರ್ ಟಿವಿ ಏನೋ ನಿಮಗೆ ಏನು ಓಕೆ ಈಗ ನಾನು ಪ್ರಶ್ನೆ ಮಾಡಿದ್ರೆ ನಾನು ದುಡ್ಡು ಇಸ್ಕೊಂಡಿದ್ದೀನಿ ಯಾರ ಹತ್ರ ಇಸ್ಕೊಂಡಿದೀನಿ ಗುರು ಕೊಟ್ಟಿರೋ ಯಾರು ಗಿರೀಶಾ ಗಿರೀಶ ಗಿರೀಶ ಏನೋ ನಿನ್ನ ಮಹಿಮೆ ನಾನು ದನಿ ಅಂತೂ ಅಲ್ಲ ಗುರು ನಿನ್ನ ಹತ್ರ ನಾನು ಹಿಡ್ಕೊಂಡ್ರೆ ಕರೆಕ್ಟ್ ಆಗಿ ಹಿಡ್ಕೊಂತೀನಿ ಆಮೇಲೆ ನಿಜ ಬಾಯಿ ಬಿಡಿಸ್ತೀನಿ ಈಗ ಈಗ ನಿನ್ನ ಪ್ರಕಾರ ನಾವು ಸೇಲ್ ಆಗ್ಬಿಡಿದೀವಿ ಅಂತ ಸೇಲ್ ಸೇಲ್ ತಗೊಂಡವ್ರು ಯಾರ್ಗುರು ಯಾರನ್ನು ತಗೊಂಡಿರ್ಬೇಕಲ್ಲ ಗುರು ತಗೊಂಡವ್ರು ಯಾರೋ ಬ್ರೀಫ್ ಕೇಸ್ ಕೊಟ್ಟವ್ರು ಯಾರೋ ಬಾಯ್ ಬಿಟ್ಟು ಹೇಳೋ ಗಿರೀಶಾ ಗಿರೀಶ ಮಟ್ಟಣ್ಣ ನೀನು ಅಲ್ಲಿರೋರಿಗೆ ಕಾಗೆ ಆರಿಸಬಹುದು ಗುರು ಇದು ಬೆಂಗಳೂರಿನ ಬೆಂಗಳೂರಲ್ಲಿ ಕೆಂಪೇಗೌಡರ ವಂಶದ ಜಗದೀಶ್ ಇದು ನೀನ್ ಅನ್ನತ ಕಾಗೆ ಅಂತೂ ಆರ್ಸಕ್ ಆಗಲ್ಲ ಆಮೇಲೆ ನಿನ್ನ ಬ್ಲೇಮ್ಸ್ ಅಲ್ಲಿ ಯಾರೋ ಒಂದು ನಾಲ್ಕು ಜನ ಕೊಂಡ್ಕೊಂಬೋ ಅಥವಾ ಯಾರೋ ನಾಲ್ಕು ಜನ ಚಪ್ಪಾಳೆ ಹಾಕ್ಬೋದು ನಿನ್ನ ಶಿಷ್ಯ ಅಂದ್ರೆ ಇಲ್ಲಿ ಬಂದು ಕೆಟ್ ಕಮೆಂಟ್ ಹಾಕ್ಬೋದು ಬಟ್ ವರ್ಕೌಟ್ ಆಗಲ್ಲ ಗಿರೀಶ್ ಯಾಕೆಂತಂದ್ರೆ ವಿ ಆರ್ ಗೋಯಿಂಗ್ ಟು ಎಕ್ಸ್ಪೋಸ್ ದಿಸ್ ಫರ್ಗೆಡ್ ಗೇಟ್ ಅಬೌಟ್ ಏನು ಈ ಈ ಕೇಸು ತಾರಕಿಕೆ ಹಂತಕ್ಕಂತೂ ಹೋಗೇ ಹೋಗುತ್ತೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಧರ್ಮಸ್ಥಳದ ವಿಚಾರ ತಾರಕಿಕೆ ಹಂತಕ್ಕೆ ಹೋಗೇ ಹೋಗುತ್ತೆ ಅದನ್ನು ತಗೊಂಡು ತಗೊಂಡೋಗಿ ಹೋಗ್ತೀವಿ ನಾವು ಭೀಮನನ್ನ ಇನ್ಫ್ಯಾಕ್ಟ್ ಭೀಮನನ್ನ ಜೈಲಿಂದ ರಿಲೀಸ್ ಮಾಡಲಿಕ್ಕೆ ನಮ್ಮ ವಕೀಲರು ಟೀಮು ರೆಡಿ ಆಗ್ತಾ ಇದೆ ವಿ ವಿಲ್ ಗೆಟ್ ನೋ ಭೀಮಾ ರಿಲೀಸ್ ಫ್ರಮ್ ಜೈಲ್ ಭೀಮನನ್ನ ಜೈಲಿಂದ ಬಿಡಿಸ್ತಾ ಇದೀವಿ ಓಕೆ ಗಿರೀಶ್ ನಿನಗೂ ಕೂಡ ಗಿರೀಶ ಗಿರೀಶ ಮಟ್ಟಣ್ಣ ಗಿರೀಶ ಮಟ್ಟಣ್ಣನವರೇ ಯಾರಾದ್ರೂ ನಿಮ್ ಬಗ್ಗೆ ಮಾತಾಡಿದ್ರ ದುಡ್ಸ್ಕೊಂಡವ್ರೆ ನೀವೇನ್ ದೊಡ್ಡ ಸಾಚನ ಗಿರೀಶ ಖರ್ಚಿಗೆ ಕಾಸ್ಯಾರು ಕೊಡ್ತವ್ರೆ ಗಿರೀಶ ನನ್ಗೆ ಯಾರ ಹೇಳಿದ್ರು ಗಿರೀಶ್ ಮಟ್ಟಣ್ಣ ಜಮ್ಮು ಕಾಶ್ಮೀರಲ್ಲೂ ಜಮೀನ್ ಮಾಡವ್ರೆ ಮೋದಿಯವರು ತ್ರೀ ಶಿಸ್ಟಿ ತೆಗೆದ್ಮೇಲೆ ಅಂತ ನನಗ್ ಗೊತ್ತಿಲ್ಲ ಗುರು ಯಾರೋ ನಿಮ್ ಶಿಸ್ಸ್ಯ ಅಂದ್ರೆ ಹೇಳಿದ್ದು ಆಮೇಲೆ ರಹೇಬಾತ ಅವ್ನ ಸುಬ್ಬಾ ಬಂದಿದ್ನಲ್ಲ ಸುಬ್ಬಣ್ಣ ಅವ್ನು ಸುಬಣ್ಣ ನಿನ್ನ ಹತ್ರನೇ ಒಂದ್ ವರ್ಷ ಕೆಲಸ ಮಾಡ್ಕಂತ ಇದ್ದ ಕರೆಕ್ಟಾ ಏಯ್ ಆಫಣ ಗಿರೀಶ ನಿನ್ನ ಹತ್ರನೇ ಗಿರೀಶ ಅವ್ನು ಸುಬ್ಬಣ್ಣ ನಿಮ್ಮ ಹತ್ರನೇ ಕೆಲಸ ಮಾಡ್ತಾ ಇದ್ದ ಈಗ ನನ್ನ ಹತ್ರ ಒಂದು ನಾನು ಅವ್ನು ಬಂದಾಗ ವಿಡಿಯೋ ಮಾಡಿದ್ದೆ ಗೊತ್ತು ನಾವು ಇವೆಲ್ಲ ನಿಮ್ಮವೆಲ್ಲ ಈ ಡಿಂಗ್ ಡಾಂಗ್ ನೋಡಿ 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 ಗಿರೀಶಾ ಜನರಿಗೆ ಸಾಕೊಂಡ್ಬಿಟ್ಟಿದ್ಯಲ್ವ ಕರ್ಕೊಂಬರೋದು ಎಕ್ಸ್ಪೋಸ್ ಮಾಡ್ತೀವಿ ಅಂತ ಡೌ ಅಡಿಯೋದು ಯೂಟ್ಯೂಬ್ ಕರ್ಕೊಂಬಂತು ಮಾಧ್ಯಮ ಕೇಳೋದು ಆಮೇಲೆ ನೋಡೋದು ಟುಸ್ ಪಟಾಕಿ ಅಲ್ಲಾಗ್ರು ಯಾರ್ದೋ ಪಟಾಕಿ ನೀವು ನೀವು ಬೆಂಕಿ ಅದು ಡಬ ಡಬಾ ಅಂತ ಸೌಂಡ್ ಆಡಿದ್ರೆ ನಮ್ಮಂತಾರೆಲ್ಲ ಈಸಿಯಾ ಬರ್ತೀವಿ ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈಗ ನಾನು ನಿನ್ನ ಪ್ರಶ್ನೆ ಮಾಡಿದ್ರೆ ಬ್ರೀಫ್ ಕೇಸ್ ಇಸ್ಕೊಂಡಿದೀನಿ ಓಕೆ ನೀನು ಆ ಹೋರಾಟನ ಕೈ ಬಿಟ್ರೆ ಇನ್ನ ನಾನು ಈ ಪ್ರಶ್ನೆ ಕೇಳೋದೇ ಇಲ್ಲ ಡೈರೆಕ್ಟ್ಲಿ ವಿ ವಿಲ್ ಎಕ್ಸ್ಪೋಸ್ ಈ ಒಂದು ಹೋರಾಟದಲ್ಲಿ ಯಾವನ್ ಯಾವನ್ ಬಕೇಟ ಕೆಲಸ ಮಾಡ್ತಾವ್ನೆ ಯಾವನ್ ಯಾವನು ಬ್ರೀಫ್ ಕೇಸ್ಗಳು ಇಸ್ಕೊಂಡವ್ನೇ ಅವರೆಲ್ಲರೂ ನೀವು ನಮ್ ನಮ್ದಿದ್ರೆ ನಾವು ಎಕ್ಸ್ಪೋಸ್ ಮಾಡಿ ಅಥವಾ ನಿಮ್ಮದಿದ್ರೆ ಖಂಡಿತ ಯು ವಿಲ್ ಬಿ ಎಕ್ಸ್ಪರ್ಟ್ ಅನ್ ಹೇಳ್ದಲ್ಲ ಅಗರ್ ಮೇ ಪಕಡ್ತಾವ ತಕ್ಕಸ್ಗೆ ಪಕಡ್ತಾವ ಹಿಡ್ಕಂಡ್ರೆ ಬಾಯಿ ಬಿಡ್ಲೇಬೇಕು ಹಂಗೆ ಹಿಡ್ಕಂತೀನಿ ಯಾಕೆ ಅಂತಂದ್ರೆ ನನ್ನ ಹೋರಾಟಗಳು ಅದೇನೇ ನೆನೆ ನನ್ನ ಹೋರಾಟ ಯಾವುದೂ ಮಾರಾಟ ಇಲ್ಲ ಗುರು ಐ ಆಮ್ ನಾಟ್ ಆನ್ ಸೇಲ್ ನಾನು ಸೇಲ್ಗೂ ಇಲ್ಲ ಆಮೇಲೆ ನಾನು ಮಾರಾಟ ಆಗೋದು ಇಲ್ಲ ಆಮೇಲೆ ನನಗೆ ಬೆಲೆ ಕಟ್ಟಕ್ಕೂ ಆಗಲ್ಲ ಓಕೆ ಕಟ್ಟಬೇಕು ಅಂತಂದ್ರೆ ಅವನು ನನಗಿಂತ ದೊಡ್ಡ ಮಟ್ಟಕ್ಕೆ ಇರಬೇಕು ಆ ಯೋಗ್ಯತೆ ಇರುವಂತ ಬೇವರ್ಸಿಗಳು ನಾನೆಲ್ಲೂ ನೋಡಿಲ್ಲ ಏನೋ ನಿನ್ನ ನಿನ್ನ ಆರೋಪಗಳು ಸಾಮಾನ್ಯ ಆಮೇಲೆ ನಿನಗೆ ಈ ಎಲ್ಲಾ ಹೋರಾಟಕ್ಕೆ ಬಂಡವಾಳ ಆಗ್ತಾ ಇದಾರೆ ನಿನಗೆ ಖರ್ಚು ಯಾರು ಕೊಡ್ತಾ ಅವ್ರೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗಿರೀಶ ಆಮೇಲೆ ಜಮ್ಮು ಕಾಶ್ಮೀರದಲ್ಲಿ ಜಮೀನ್ ಮಾಡಿದ್ಯಾ ಗಿರೀಶ ನನಗೆ ಗೊತ್ತಿಲ್ಲ ಯಾರೋ ನಿಮ್ ಶಿಷ್ಯ ಅಂದ್ರೆ ಹೇಳಿದಪ್ಪ ಏನೋ ಅದನ್ನು ಕೂಡ ಎಕ್ಸ್ಪೋಸ್ ಮಾಡಣ ಅಕಸ್ಮಾತ್ ಇದ್ರೆ ಅಲ್ಲ ಅದೇನು ಹೇಳ್ತೀನಲ್ಲ ಏನೋ ಏನೋ ರಾಜೀನಾಮೆ ಕೊಟ್ಟು ಓಡಾಡ್ಕೊಂತಿರೋನ್ಗೆ ಜಮೀನು ತೆಗೆಯಷ್ಟು ಕಾಸು ಬಂದಿದ್ಯಾಪಾ ನಿಜವಾಗ್ಲು ಇದು ನಾವು ನಮ್ಮನ್ನ ನಾವು ಪ್ರಶ್ನೆ ಮಾಡೋ ಅಂತ ಇಲ್ಲ ಇದನ್ ಕಿತ್ತಾಡೋದೇನಿಲ್ಲ ನಿಜವಾದ ಹೋರಾಟಗಾರ ಜೊತೆನಲ್ಲಿ ಬೊಗಳೆ ಬಿಟ್ಕೊಂಡು ಹೋರಾಟಗಾರ ನಾವು ಬೊಗಳೆ ಬಿಟ್ರೆ ನಾವೇ ಎಕ್ಸ್ಪೋಸ್ ಆಗೋಣ ನಮ್ಗೆ ಸಮಸ್ಯೆ ಏನಿಲ್ಲ ಆಮೇಲೆ ಕಮಿಂಗ್ ಸ್ಟೇಟ್ ಟು ಪಾಯಿಂಟ್ ಭೀಮನ ಭೀಮನನ್ನ ಬಿಡಿಸಲಿಕ್ಕೆ ನಮ್ಮ ವಕೀಲರ ಟೀಮು ಒಂದು ಸಜ್ಜಾಗಿದೆ ಭೀಮನನ್ನ ಅತಿ ಶೀಘ್ರದಲ್ಲೇ ವಿ ವಿಲ್ ಗೆಟ್ ಇಮ್ ಔಟ್ ಫ್ರಮ್ ದ ಜೈಲ್ ಜೈಲಿಂದ ಬಿಡುಗಡೆ ಭಾಗ್ಯವನ್ನ ಭೀಮನಿಗೆ ಕೊಡಕ್ಕೆ ನಮ್ಮ ವಕೀಲರು ಟೀಮು ವರ್ಕ್ ಮಾಡ್ತಾ ಇದೆ ವಿಲ್ ಗೆಟ್ ಭೀಮಾ ಔಟ್ ಆಫ್ ದ ಜೈಲ್ ಭೀಮನನ್ನ ಜೈಲಿಂದ ಬಿಡಿಸ್ತಾ ಇದೀವಿ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನಕ್ಕೆ ಅಂತಂದ್ರೆ ಈ ಎಂಟೈರ್ ಏನೋ ಹೋರಾಟಕ್ಕೆ ಭೀಮಾ ತುಂಬಾ ಇಂಪಾರ್ಟೆಂಟ್ ಅವನನ್ನ ಜೈಲಲ್ಲಿ ಮಡ್ಕೊಂಡು ಇಲ್ಲಿ ನಾವು ಯಾರು ಕೂಡ ಈ ಒಂದು ಕೇಸಿನ ಲಾಜಿಕಲ್ ಕನ್ಯೂಷನ್ ಹೋಗುತ್ತೆ ಅನ್ನೋದಕ್ಕೆ ದಾರಿ ಇಲ್ಲ ವಿ ಆರ್ ಗೆಟಿಂಗ್ ಭೀಮಾ ಭೀಮನನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಿಕ್ಕೆ ಒಂದು ಪ್ರಯತ್ನ ಬೀಳ್ತಾ ಇದೆ ಹೆಂಗ್ಯೋ ದಟ್ಸ್ ಒನ್ ಪಾರ್ಟ್ ಎರಡನೇದು ಬೆಂಗಳೂರಲ್ಲಿ ಗುಂಡಿ ಬೇಕಾ ಬೇಡ ಅಲ ಸಾರಿ ಗುಂಡಿ ಮಿನಿಸ್ಟ್ರು ಬೇಕಾ ಬೇಡ ಬೆಂಗಳೂರಲ್ಲಿ ಗುಂಡಿ ಮಿನಿಸ್ಟ್ರು ಬರೀ ಗುಂಡಿಗಳನ್ನೇ ಮಾಡಿಟ್ಟಿದಾನೆ ಗುಂಡಿ ಮಿನಿಸ್ಟರ್ ಓಡಾಡೋದು ಪ್ರೈವೇಟ್ ಜೆಟ್ಟಲ್ಲಿ ಹೆಲಿಕಾಪ್ಟರ್ ಅಲ್ಲಿ ಬಟ್ ಆದ್ರೆ ಟನಲ್ ರೋಡ್ ಬೇಕೇ ಬೇಕಂತೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಂಡ್ ಇವತ್ತು ಈ ಒಂದು ಬೆಂಗಳೂರಿನ ಗುಂಡಿ ವಿಚಾರಕ್ಕೆ ಒಂದು ಕಾನೂನಾತ್ಮಕವಾಗಿ ಒಂದು ಮಧ್ಯಾಹ್ನ ವರ್ಷದ ನಿಮ್ಗೊಂದು ಡೆವಲಪ್ಮೆಂಟ್ ಆಗುತ್ತೆ ನಿಮ್ಗೆ ತಿಳಿಸ್ತೀವಿ ಒಂದು ಭೀಮನನ್ನ ಬಿಡಿಸಲಿಕ್ಕೆ ಒಂದು ಒಂದು ಟೀಮ್ ಸಜ್ಜಾಗಿದೆ ವಿ ಆರ್ ಗೆಟ್ಟಿಂಗ್ ಭೀಮಾ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಭೀಮನನ್ನ ಬಿಡಿಸಿ ಭೀಮ ಭೀಮನನ್ನ ಈ ಎಸ್ಐಟಿ ಅವರು ಎಷ್ಟು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವನನ್ನ ಬಳಸಿ ಈ ಕೇಸನ್ನು ಹೆಂಗ್ ದಿಕ್ತಪ್ಸಿದ್ದಾರೆ ಅನ್ನೋದಕ್ಕೆ ಮೊದಲು ಭೀಮನನ್ನ ಬಿಡಿಸಲಿಕ್ಕೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ ಎರಡನೇದು ಈ ಬೆಂಗಳೂರಿನ ಗುಂಡಿ ವಿಚಾರಕ್ಕೆ ಮತ್ತೆ ಟನಲ್ ರೋಡ್ ವಿಚಾರಕ್ಕೆ ಮಧ್ಯಾಹ್ನ ಅಶ್ವತ್ಗೆ ಒಂದು ಕಾನೂನಾತ್ಮಕವಾಗಿ ಒಂದು ಒಂದು ವಿಚಾರ ಇದೆ ನಿಮಗೆ ಅದನ್ನ ತಿಳಿಸ್ತೀವಿ ಮೂರನೇದಾಗಿ ನಮ್ಮ ಆದಿಚುಂಚುನಗಿರಿ ಮಠದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಪದೇ ಪದೇ ಆಗ್ತಾ ಇರ್ತೀನಿ ಈ ಮಠವನ್ನ ಸುಮ್ಮನೆ ಹೆಸರಿಗೆ ಮಾತ್ರ ಶ್ರೀ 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 ನಿರ್ಮಂದ ಸ್ವಾಮೀಜಿ ಅವರು ಪೀಠಾಧಿಪತಿ ಬಟ್ ಈ ಮಠವನ್ನ ನಿಜವಾಗ್ಲೂ ನಡೆಸ್ತಾ ಇರೋನು ಆ ಪ್ರಕಾಶ ಅಂತ ಈ ಪ್ರಕಾಶ ಬೇರೆ ಯಾರು ಅಲ್ಲ ದೊಡ್ಡ ಸ್ವಾಮೀಜಿಗಳು ಯಾರು ನಮ್ಮ ಬಾಲಗಂಗ ಸ್ವಾಮೀಜಿ ಅವರು ಅವ್ರಿಗೆ ಮಂಡ್ಯದಲ್ಲಿ ದಾರಿಲಿ ಹೋಗ್ಬೇಕಾರೆ ಇವ್ನ ಸಿಕ್ತಾನೆ ಅವನು ಯಾರು ಪ್ರಕಾಶ ಅವನನ್ನೇ ಕರ್ಕೊಂಡ್ ಆತ್ಮೀಯವಾಗಿ ಶ್ರೀ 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 ಡಾಕ್ಟರ್ ಬಾಲಗಂಗಾ ಸ್ವಾಮೀಜಿ ಅವರು ಬೆಳೆಸ್ತಾರೆ ಈಗ ಈ ಎಂಟೈರ್ ಮಠವನ್ನ ಈ ಮಠವನ್ನ ಹೆಸರಿಗೆ ಮಾತ್ರ ನಿರ್ಮಂಧ ಸ್ವಾಮೀಜಿಗಳು ಬಟ್ ನಿಜವಾದಂತ ಸೂತ್ರವನ್ನ ಹಿಡ್ಕೊಂಡ್ರುನು ಪ್ರಕಾಶ ನಾವು ಅವನೇ ನಡೆಸಲಿ ನಮ್ಗೇನ್ ಸಮಸ್ಯೆ ಇಲ್ಲ ಬಟ್ ಈ ಒಂದು ಮಠವನ್ನ ಒಂದು ನಿಯಮಾವಳಿಗಳನ್ನ ಅಳವಡಿಸಿದ್ದಾರೆ ಮಠದ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಮಠದ ನಿಯಮಾವಳಿಗಳನ್ನ ಶ್ರೀ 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 ಆದಿಚುಂಚನಗಿರಿ ಮಠದ ಟ್ರಸ್ಟಿನ ನಿಯಮಾವಳಿಗಳನ್ನ ಗಾಳಿಗೆ ತೂರಿರುವ ಪ್ರಕಾಶನ ವಿರುದ್ಧ ವಿ ಆರ್ ರೈಟಿಂಗ್ ಎ ಲೆಟರ್ ಟು ನಿರ್ಮಾಂದ ಸ್ವಾಮೀಜಿ ಅವರಿಗೆ ಒಂದು ಪತ್ರವನ್ನು ಬರೀತಾ ಇದ್ದೀವಿ ನಿರ್ಮಾಂದ ಸ್ವಾಮೀಜಿ ಅವರು ಈ ಒಂದು ಮಠದ ಪ್ರಕಾಶನ ಮೇಲೆ ಯಾವುದೇ ಕ್ರಮ ಜರುಗಿಸಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಮಠದ ನಿಯಮಗಳನ್ನ ಗಾಳಿಗೆ ತೋರಿರೋದಕ್ಕೆ ವಿ ವಿಲ್ ಆಸ್ಕ್ ದರ್ಮೆಂಟ್ ಅಪಾಯಿಂಟ್ ಅಡ್ಮಿನಿಸ್ಟ್ರೇಟರ್ ಈ ಒಂದು ಮಠಕ್ಕೆ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿ ಈ ಒಂದು ಮಠದ ಲೆಕ್ಕಾಚಾರವನ್ನು ಆಡಿಟ್ ಮಾಡಲಿಕ್ಕೆ ವಿ ಆರ್ ವಿ ವಿಲ್ ಫೈಲ್ ಎ ಕಂಪ್ಲೇಂಟ್ ಮೊದಲನೇದಾಗಿ ಈ ಮಠದ ವಿಚಾರವನ್ನು ನಿರ್ಮಾಂಧ ಶ್ರೀಗಳಿಗೆ ಅವರ ಗಮನಕ್ಕೆ ಅವ್ರ ಕೈಯಲ್ಲಿ ಅವ್ರಿಗೆ ಅವರಿಗೆ ನಾವು ನ ಕೊಡ್ತೀವಿ ನಮ್ಗೆ ಗೊತ್ತಿದೆ ನಿರ್ಮಾಂಧ ಸ್ವಾಮೀಜಿ ಅವರು ಅಸಹಾಯಕರ ಅಸಹಾಯಕತೆ ಪರಿಸ್ಥಿತಿಲಿ ಇದ್ದಾರೆ ಅವ್ರಿಗೆ ಯಾವುದೇ ನಿರ್ಣಯ ತಗೋಳಕ್ಕೆ ಆಗಲ್ಲ ಅವ್ರೇನಿದ್ರು ಸುಮ್ನೆ ಪಾಪ ಯಾರಾದರೂ ಭಕ್ತರು ಕರೆದ್ರೆ ಹೋಗಿ ಬಂದು ಆ ದಾನ ಧರ್ಮ ಇಸ್ಕೊಂಬಂದು ಈ ಮಠನ ಕಟ್ಟೋದಷ್ಟೇ ಈ ಮಠವನ್ನ ಮೇಂಟೈನ್ ಮಾಡೋದಷ್ಟೇ ಸಂಪೂರ್ಣ ಜವಾಬ್ದಾರಿಯನ್ನ ಇದೆ ಈತ ಮಠದಲ್ಲಿರುವಂತ ಆ ವ್ಯಕ್ತಿ ಮಡ್ಕೊಂಡಿದ್ದಾನೆ ಈ ವ್ಯಕ್ತಿಯ ಮತ್ತೆ ಈ ವ್ಯಕ್ತಿ ನಿಯಮಾವಳಿಗಳನ್ನ ಗಾಳಿಗೆ ತೋರಿದ್ದಾನೆ ಅನ್ನೋದು ಒಂದಷ್ಟು ಮಾಹಿತಿ ನಮ್ಮ ಹತ್ರ ಇದೆ ಆ ಮಠಕ್ಕೆ ತನ್ನದೇ ಆದಂತಹ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಆ ಮಠದ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಎಲ್ಲರೂ ನಡ್ಕೊಳ್ಬೇಕಾಗತ್ತೆ ಅದು ನಿರ್ಮಾಂದ ಶ್ರೀಗಳಾಗಿರ್ಬೋದು ಈ ವ್ಯಕ್ತಿ ಆಗಿರಬಹುದು ಬಟ್ ಅಲ್ಲಿ ಸಂಪೂರ್ಣ ಸೂತ್ರವನ್ನ ಈ ವ್ಯಕ್ತಿ ಇಟ್ಕೊಂಡು ನಿರ್ಮಾಂದ ಸ್ವಾಮೀಜಿ ಅವರು ಬರೀ ಸುಮ್ಮನೆ ಹೆಸರಿಗೆ ಮಾತ್ರ ಅಲ್ಲಿ ಮಠವನ್ನು ನಡೆಸ್ತಾ ಇದ್ದಾರೆ ಈ ಮಠದ ಲೆಕ್ಕಾಚಾರ ಆಡಿಟ್ ಆಗಬೇಕು ಈ ಮಠ ಈ ಮಠದಲ್ಲಿ ಎಲ್ಲವೂ ಸರಿಯಾಗಿದೆಯಾ ನಿಯಮಾವಳಿಗಳನ್ನ ಪಾಲನೆ ಆಗ್ತಾ ಇದೆಯಾ ಅದರ ಬಗ್ಗೆನೂ ಕೂಡ ಭಕ್ತರಿಗೆ ಸಮುದಾಯದವರಿಗೆ ಕರ್ನಾಟಕದ ಏಳು ಕೋಟಿ ಜನರಿಗೆ ತಿಳಿಸಬೇಕು ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮಠವರ ಸೂತ್ರವನ್ನ ಹಿಡ್ಕೊಂಡು ತನ್ನ ಇಷ್ಟಕ್ಕೆ ಬಂದಿಗೆ ನಡೆಸ್ತಾ ಅಂತಂದ್ರೆ ಮಠ ಅವರ ಸ್ವಂತ ಆಸ್ತಿ ಅಲ್ಲ ದಾನ ಧರ್ಮ ಕೊಟ್ಟು ಬೆಳೆಸಿರುವಂತ ಈ ಮಠ ಈಗ ಯಾರೋ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಮೇಲೆ ಸರ್ಕಾರ ಸಹ ಕ್ರಮ ಜರುಗಿಸಬಹುದು ಶ್ರೀ ಆದಿಚುಂಚುನಗಿರಿ ಮಠದ ಲೆಕ್ಕಾಚಾರ ಕೂಡ ತುಂಬಾ ಇಂಪಾರ್ಟೆಂಟ್ ಈ ಮಠದಲ್ಲಿ ಲೆಕ್ಕಾಚಾರ ಎಷ್ಟಿದೆ ನಿಯಮಾವಳಿಗಳು ಎಷ್ಟು ಗಾಳಿಗೆ ತೂರಿದೆ ಇದರ ಬಗ್ಗೆ ಒಂದು ಪತ್ರವನ್ನ ಯಾಕೆ ಅಂತಂದ್ರೆ ವಿ ಕಾಂಟ್ಯಾಕ್ಟ್ ನಿರ್ಮಾಂಧ ಶ್ರೀಗಳು ನಿರ್ಮಾಂಧ ಶ್ರೀಗಳು ಕಾಂಟ್ಯಾಕ್ಟ್ಗೆ ಬರ್ತಾ ಇಲ್ಲ ಕಳೆದ ಮೂರು ತಿಂಗಳಿಂದ ಅವರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಬೀಳ್ತಾ ಇದೀವಿ ಮುಂಚೆ ಅವರೇ ಸ್ವಾಮೀಜಿನೇ ಅಮೆರಿಕ ಇಂದ ನಮ್ಮನ್ನ ಒಂದು ಚಾನಲ್ನ ಚಾನಲಿನ ಮುಖ್ಯಸ್ಥರ ಮುಖಾಂತರ ನನ್ನನ್ನು ಅವರೇ ಸಂಪರ್ಕ ಮಾಡಿದ್ದು ನಾನೇನು ಅವ್ರ ಸಂಪರ್ಕ ಮಾಡಿಲ್ಲ ಅಂದಿನಿಂದ ಅವರ ಒಡನಾಟ ಅವರ ಆಶೀರ್ವಾದ ಅವ್ರ ಜೊತೆ ಮಾತುಕತೆ ಇದೆ ಬಟ್ ಕಳೆದ ಮೂರು ತಿಂಗಳಿಂದ ಸ್ವಾಮೀಜಿ ಅವರು ಗೊತ್ತಿಲ್ಲ ಏನಕ್ಕೆ ನಮ್ಮ ಸಂಪರ್ಕದಲ್ಲಿಲ್ಲ ಅಂತ ಬಟ್ ಅದಕ್ಕೆ ಪೊಲಿಟಿಕಲ್ ಪ್ರೆಷರು ಅಂತ ಹೇಳ್ತಾರೆ ಇಲ್ಲಿ ಪರವಾಗಿಲ್ಲ ಬಟ್ ಈ ಮಠದಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದು ನಮಗೆ ಗೊತ್ತಿರುವಂತ ವಿಚಾರ ಹೆಸರಿಗೆ ಈ ಮಠ ನಿರ್ಬಂಧ ಸ್ವಾಮೀಜಿಗಳು ಇದನ್ನ ನಡೆಸ್ತಾ ಇದ್ದೀವಿ ಇದಕ್ಕೆ ಪೀಠಾಧಿಪತಿ ಬಟ್ ಅದನ್ನ ನಿಜವಾಗ್ಲೂ ನಡೆಸ್ತಾ ಇರೋನು ಪ್ರಕಾಶ ಅಂತ ಈ ಪ್ರಕಾಶನ ಬಗ್ಗೆ ಸಾಕಷ್ಟು ಅನುಮಾನಗಳಿದೆ ಸಾಕಷ್ಟು ನಿಯಮಗಳನ್ನ ಗಾಳಿಗೆ ತೂರಿರುವಂತ ಪ್ರಸಂಗಗಳಿವೆ ಮತ್ತೆ ಅದಕ್ಕೆ ಬೇಕಾದಂತ ಒಂದಷ್ಟು ಸನ್ನಿವೇಶಗಳಿದೆ ಇದನ್ನೆಲ್ಲ ನಿರ್ಬಂಧ ಶ್ರೀಗಳ ಗಮನಕ್ಕೆ ತರ್ತೀವಿ ಅವ್ರದ್ದು ಅವ್ರೇನಾದ್ರು ಕ್ರಮ ಜರುಸಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಕಾನೂನು ಕಾನೂನ ಮುಖಾಂತರ ಈ ಮಠದ ನಿಯಮಾವಳಿಗಳನ್ನ ಗಾಳಿಗೆ ತೂರಿರುವ ಪ್ರಕಾಶ ಮತ್ತೆ ಆದಿಚುಂಚುನಗಿರಿ ಮಠದ ವಿರುದ್ಧ ಕ್ರಮ ಜರುಗಿಸಲು ನಾವು ಮುಂದಾಗ್ತೀವಿ ಅಂತ ಹೇಳುತ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಅಲಾಟ್